ಯಾವ ಗಂಗಾವತಿಯಲ್ಲಿ ಇವತ್ತು ಸುಮಾರು 25,000 ಜನ ಸೇರಿದ್ರು. ಹಳ್ಳಿ ಹಳ್ಳಿ ಒಳಗೆ ಸಹ ಜನ ನಿಂತು ಸ್ವಾಗತ ಮಾಡೋದು ನಡೆದ್ರೆ ಅವರಿಗೆ ನಿಮಗೆಲ್ಲರಿಗೂ ಒಂದು ಬದಲಾವಣೆ ಬೇಕಾಗಿದೆ. ಬದಲಾವಣೆ ಆಗ್ಬೇಕಿಲ್ಲ ಕರ್ನಾಟಕದಾಗ. ಅಪ್ಪ ಗಣ ಮಗ, ಮಗ ಗಣ ಮೊಮ್ಮಗ, ಸಾಕಪ್ಪ ಸಾಕಿಲ್ಲ ಬಟ್ ನಾಟಕ ಕಂಪನಿ. ಹೊಸ ಹೊಸ ಜನ ಬರಬೇಕು. ಈ ಕಡೆ 1 ಕಿಲೋಮೀಟ್ರು, ಈ ಕಡೆ ಒಂದು 2 ಕಿಲೋಮೀಟ್ರು. ಕರ್ನಾಟಕದಾಗ ಮುಂದಿನ ಚುನಾವಣೆ ಗ್ಯಾರಂಟಿ ಮ್ಯಾಗ ಆಗೋದಿಲ್ಲ. ಒಂದೇ ಒಂದು ಗ್ಯಾರಂಟಿ ಬೇಕಾಗೈತೆ ರಾಜ್ಯ ಜನರಿಗೆ, ಸನಾತನ ಹಿಂದೂ ಧರ್ಮ ಉಳಿಯುವಂತ ಗ್ಯಾರಂಟಿ ಬೇಕಾಗಿದೆ. ಇವತ್ತ ಮದ್ದೂರ್ನಲ್ಲಿ ಆಗದಂತ ಮೇಲೆ ಮದ್ದೂರ್ ಆದ ಮ್ಯಾಗ ಎಲ್ಲಾರು ಟ್ಯಾಕಿ ಒಳಗೇನ ನೀರು ಬಿಟ್ಟಾವ. ಇವ ಮದ್ದೂರ್ನಾಗ ಹಿಂಗ ಹೆಂಗ್ ಮಂದಿ ಕೂಡಿದ್ರ ಅಂತೇಳಿ ನನಗ ಫೋನ್ ಮಾಡ್ಲಾರ್ದವ್ರು ಫೋನ್ ಮಾಡ್ಲಕತ್ತಾರ. ಏನ್ರಿ ಅಲ್ಲಿ ಏನಾರು ಜಾದೂ ಮಾಡಿ? ನಾ ಏನೂ ಜಾದೂ ಮಾಡಿಲ್ಲ. ನಾ ಏನು ಯಾವ ಮೋಟರ್ ಸೈಕಲ್ ಪೆಟ್ರೋಲ್ ಹಾಕಿಲ್ಲ, ಯಾವ ಮನುಷ್ಯರಿಗೂ ಪೆಟ್ರೋಲ್ ಹಾಕಿಲ್ಲ, ಡಾಬಾದಾಗ ಊಟ ಮಾಡಿಸಿಲ್ಲ. ಎಲ್ಲಾರು ನೀವೆಲ್ಲ ಬಂದಿದ್ದು ನನ್ನ ಸಲುವಾಗೆಲ್ಲ, ಸನಾತನ ಹಿಂದೂ ಧರ್ಮ ಸಲುವಾಗಿ. ನಾನು ಆ ಸಿನಿಮಾ ಹಾಡ ಹಾಡೋರಂಗೆ ಎಲ್ಲ ಕಡೆ ಅಡ್ಡಾಡ್ಬೇಕಾಗಿತ್ತು. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸ ಇವತ್ತು ಕರ್ನಾಟಕದಲ್ಲಿ ಒಂದು ಹೊಸ ಬದಲಾವಣೆ ಆಗೋದಿಲ್ಲ.